ಅದಕ್ಕೆ ಇನ್ನೂರು ರೂಪಾಯಿ ಕೊಟ್ರಿ.
ಇನ್ನೂರಂದ್ರೆ ಮತ್ತೆ ಬಿಡ್ತಾ ಇಲ್ಲ ಅಲ್ಲ, ನನಗೆ ಎಮರ್ಜೆನ್ಸಿ
ಹಾ ಸರ್,
ಇನ್ನೂರು ಕೊಡ್ಲಿಲ್ಲ ಮೇಡಮ್.
ಕೆಲಸ ಇದೆಯಲ್ಲ.
ನಾನು ಅಲ್ಲೇ ರೆಕಾರ್ಡ್ ಮಾಡಿದ್ದೀನಲ್ಲ, ಈಗ ಕೊಡ್ಲಿಲ್ಲ ಅಂತೀರಾ?
ಅದು ಹಾಕ್ತೀವಿ, ರೆಸಿಪ್ಟ್ ರೆಸಿಪ್ಟ್ ಕೊಡ್ತಾ ಇದ್ದೀನಿ,
ಇಲ್ಲ ಇಲ್ಲ,
ಕೊಡ್ತೀನಿ,
ಹಾ
ಅದೇ ಕೊಡ್ಲಿಲ್ಲ.
ಕೊಡ್ತಾ ಇದ್ದೀನಿ.
ಮತ್ತೆ ಕೊಡ್ಲೇಬೇಕು ಈಗ, ಕೊಡ್ಲೇಬೇಕು, ಯಾಕಂದ್ರೆ ಹಾಂ ಕೊಡ್ಲೇಬೇಕು.
ನೀವು ನೀವು ಸರ್ ಕೊಡ್ಲೇಬೇಕು ಒಂದು ಸರ್. ಆಮೇಲೆ ಇವರಿಗೆ ತಗೋ ತಗೊಳಕ್ ಅವಕಾಶನೇ ಇಲ್ಲ sir. First of all emission ಇವ್ರು ಯಾರು ಕೇಳಕ್ಕೆ? ಹೈವೇ ಗಸ್ತುನವರು ಎಮಿಷನ್ ಕೇಳಕ್ಕೆ ಇವ್ರು ಯಾರು? ಇವ್ರು ಏನಿದ್ರು ಹೈವೇ ರೂಲ್ಸ್ ಬ್ರೇಕ್ ಅನ್ನ ಕೇಳಬೇಕು. ನೀವು ಬನ್ರಿ ಸರ್, ಏನ್ ಕೇಳಿದ್ರು ನಿಮ್ಮ ಹತ್ರ?
ನಮಗೇನು ಕೇಳಿಲ್ಲ.
ಹಾ, ಮತ್ತೆ ನೀವು ಬಂದ್ರಲ್ಲ, ಹಾ ಏನ್ ಹೇಳಿದ್ರು?
ಅವರು ಬಂದೀವಿ, ಆರ್ ಟಿ ಒ ಪರ್ಮಿಷನ್ ಎಲ್ಲಿದೆ ಅಂದ್ರೆ, ಸರ್ ಇದೆ ಅಂದ್ರೆ, ಸರಿ ಹೋಗಿ.
ಹಾ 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 ಅಲ್ವಾ? ನೀವೇನಾದ್ರು ರೂಲ್ಸ್ ಬ್ರೇಕ್ ಮಾಡಿದ್ರ? ಹೈವೇಲಿ ಏನೋ ತೊಂದರೆ ಮಾಡಿದ್ರ? ಟ್ರಾಫಿಕ್ ಜಾಮ್ ಆಯ್ತಾ ನಿಮ್ದು? ಮತ್ತೆ ಇವ್ರು ಯಾರು ಕೇಳಕ್ ಅದನ್ನ?
ಇಲ್ಲ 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 ಮೇಡಮ್, ಹಂಗಲ್ಲ. ಅದು ನಮ್ಮ ಹೈವೇ ಪೆಟ್ರೋಲ್ ಅದು.
ಮತ್ತೆ
ಈಗ ಕೇಸ್ ಹಾಕ್ಬೇಕು ಅಂತ ಹೇಳಿದಾರೆ.
ಸರ್ ಕೇಸ್ ಹಾಕಕ್ಕಿಲ್ಲ ಸರ್.
ಏನಂತ ಹಾಕಿ ಹೈವೇ ಬಂದು ಹಾಕ್ತಾರೆ ನಮ್ಮ ಸಾಹೇಬ್.
ನೀವು ಹೇಗ್ ಹಾಕ್ತೀರಾ? ನೀವ್ ಹೆಂಗ ಸರ್ ಕಲೆಕ್ಷನ್ ಹೋಗೋ ದಾರಿಯಲ್ಲಿ ಹೋಗೋ ಗಾಡಿನ ನಿಲ್ಲಿಸಿ.
ಅಲ್ಲ, ನಮ್ಮ ಸಾಹೇಬ್ರಿಗೆ ಫೋನ್ ಮಾಡಿ ಕೊಡ್ಲಾ? ಅದು ಕೇಸಿಗೆ
ಆಯ್ತು ಕೊಡಿ ಕೊಡಿ ಸರ್, ನಾನು ನಾನ್ ಮಾತಾಡ್ತೀನಿ. ಎಮಿಷನ್ ಎಲ್ಲ ಹೆಂಗ್ ಕೇಳ್ತೀರಿ ಸರ್ ನೀವು? ಹಾ ಮತ್ತೆ ಎಮಿಷನ್ ಎಲ್ಲ ಹೆಂಗ್ ಕೇಳ್ತೀರಾ ನೀವು?
ಇಲ್ಲ, ಎಲ್ಲಿ
ಯಾರು ಅಧಿಕಾರ ಕೊಟ್ರು ನಿಮ್ಗೆ? ಅದ್ ಹೆಂಗ್ ಕಲೆಕ್ಷನ್ ಮಾಡ್ತೀರಾ ನೀವು?
ಕಲೆಕ್ಷನ್ ಇಲ್ಲ ಮೇಡಮ್, ಇದು ಕೇಸ್ ಹಾಕೋದು,
ಕಲೆಕ್ಷನ್ ಹೆಂಗ್ ಮಾಡಿದ್ರಿ ಸರ್?
ಕೇಸ್ ಹಾಕೋದು ಮೇಡಮ್.
ಸರ್ ಕಲೆಕ್ಷನ್ ಹೆಂಗ್ ಮಾಡಿದ್ರಿ? ಅದು ಹೇಳಿ ನನಗೆ, ಹೆಂಗೆ ಹಣ ಕಲೆಕ್ಷನ್ ಮಾಡಿದ್ರಿ
ಕೇಸ್ ಹಾಕ್ತಾ ಅವ್ರಿಗೆ ರೆಸಿಪ್ಟ್ ಕೊಡ್ತಾ ಇದೀವಲ್ಲ,
ಸರ್? ಹಣ ಕಲೆಕ್ಷನ್ ಮಾಡಿದಿರಿ, ನೀವು ಹೆಂಗ್ ಮಾಡಿದ್ರಿ ಅಂತ ನನ್ನ ಪ್ರಶ್ನೆ.
ರೆಸಿಪ್ಟ್ ಕೊಡ್ತಾ ಇದೆ ಕೊಡ್ತಾ ಇದೀವಲ್ಲ ಮೇಡಮ್,
ನೀವು ಹಣ ಹೆಂಗ್ ತಗೊಂಡ್ರಿ?
ರೆಸಿಪ್ಟ್ ಕೊಡ್ತೀವಲ್ಲ, ರೆಸಿಪ್ಟ್ ಕೊಡ್
ಯಾವ ತಗೊಳಕ್ಕೆ ಇಲ್ಲ ಅಂತ ನನ್ನ ಪ್ರಶ್ನೆ. ಹೈವೇ ಪೆಟ್ರೋಲ್ನವರಿಗೆ ಹಣ ತಗೊಳಕ್ ಅವಕಾಶ ಇಲ್ಲ ಎಮಿಷನ್ ಅಲ್ಲಿ ಅಂತ ನನ್ನ ನನ್ನ ವಾದ.
ರೆಸಿಪ್ಟ್ ಎಲ್ಲಿ ನಮ್ಮ ಸಾಹೇಬ್ರಿಗೆ
ಕೇಳಿ ನಿಮ್ಮ ಸಾಹೇಬರಿಗೆ ಕೇಳಿ, ಅದ್ ಹೆಂಗ್ ನೀವು ಮಾಡ್ತೀರಾ ಅಂತ. ಗಾಡಿ ಹಾಕೋದು ರೋಡ್ ಸೈಡ್ ಅಲ್ಲಿ ಲೂಟಿ ಹೊಡೆಯೋದು, ನಿಮ್ಗೆ ಹೆಂಗ್ ಅವಕಾಶ ಇದೆ ಅದನ್ನ ಇದು ಮಾಡಕ್ಕೆ? ನೋಡಿ, ಎಮಿಷನ್ ಹಿಡ್ಕೊಂಡು ಇವರು ಅವ್ರಿಗೆ ಇನ್ನೂರು ರೂಪಾಯಿ ತಗೊಂಡಿದ್ದಾರೆ. ನಾನು ಕೇಳಲಿಲ್ಲ ಅಂದ್ರೆ ಇನ್ನೂರು ರೂಪಾಯಿ ಜೋಬಿ ಹಾಕ್ತಾರೆ. ಈಗ ನಾನು ಬಂದ್ಮೇಲೆ ಅಲ್ಲಿ ಏನೋ ಬರ್ದಿದ್ದಾರೆ, ಬರ್ದ್ಮೇಲೆ ಈಗ ಚಲನ್ ಬರೆಯಕ್ಕೆ ರೆಡಿ ಆಗ್ತೀವಿ.
ಬರ್ತಾ ಇದೀವಲ್ಲ, ಈಗ ಬರಿತಾ ಇದೀವಿ.
ಬರೀತಾರೆ ಬಿಡಿ ಬರೀತಾರೆ
ಬರೀರಿ ಬರೀರಿ, ನೀವು ಬರೀರಿ, ಯಾರು ಬರಿಬೇಡಿ ಅಂತ ನೀವು ಬರೆಯಕ್ಕೆ ಹೆಂಗಿದೆ ನಿಮ್ಗೆ ಅಂತ ನಾನು ಕೇಳೋದು.
ಸರ್. ಫೈಲ್ ಬರೀರಿ ಸರ್.
ಎಮಿಷನ್ ಅಲ್ಲಿ ಹೆಂಗಿದೆ ನಿಮ್ಗೆ?
ಎಲ್ಲ ರೆಕಾರ್ಡ್ ಚೆಕ್ ಮಾಡ್ತೀವಿ ಮೇಡಮ್.
ರೆಕಾರ್ಡ್ ಚೆಕ್ ಮಾಡಿ ಹಣ ಕಲೆಕ್ಟ್ ಮಾಡಕ್ಕೆ ಹೋಗೋ ಗಾಡಿನ ನಿಲ್ಲಿಸಕ್ಕೆ ನಿಮ್ಗೆ ಅಧಿಕಾರನೇ ಇಲ್ಲ ಸರ್. ಹೈವೇಯಲ್ಲಿ ಹೋಗೋ ಗಾಡಿನ, ಮೂವಿಂಗ್ ಗಾಡಿನ ನಿಲ್ಲಿಸಕ್ಕೆ ಯಾವನಿಗೂ ಅಧಿಕಾರ ಇಲ್ಲ. ಕೋರ್ಟೇ ಆದೇಶ ಕೊಟ್ಟಿದೆ. ಅವ್ರೇನಾದ್ರೂ ರೂಲ್ಸ್ ಬ್ರೇಕ್, ನಿಮ್ದೇನು ಅಧಿಕಾರ? ಹೈವೇಯಲ್ಲಿ ಹೋಗ್ತಿರುವಂತ ಏನಾದ್ರು ಆಕ್ಸಿಡೆಂಟ್ ಆದ್ರೆ, ಲೈನ್ ಏನಾದ್ರೂ ಪ್ರಾಬ್ಲಮ್ ಮಾಡಿದ್ರೆ ಅವರು, ಇದೆಲ್ಲ ಹೈವೇ ಗಸ್ತು. ನಿಮ್ಗೆ ಗಾಡಿ ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡು ರೋಡ್ ಸೈಡ್ ಅಲ್ಲಿ ಗಾಡಿ ಹಾಕೊಂಡು ನೀವು ಹೋಗೋ ಬರೋರನ್ನ ನಿಮ್ಗೆ ಲಾಠಿ ಹಿಡ್ಕೊಂಡು ನಿಲ್ಲಿಸಿ ನೀವು ಹೆಚ್ಚು ಕಡಿಮೆ ಆಯ್ತು ಸರ್ ಏನಾದ್ರು?
ಇಲ್ಲ ಮೇಡಮ್, ಇಲ್ಲ, ಹಂಗೆ ನಾವು ನೋಡಿ ಇದು ಮಾಡಿ ನಿಲ್ಲಿಸ್ತೀವಿ.
ಅಲ್ಲ, ಇಲ್ಲಿ ಏನ್ ಇಲ್ಲಿ ಇಲ್ಲಿ ಹೈವೇಯಲ್ಲಿ ಏನ್ ಪ್ರಾಬ್ಲಮ್ ಆಗುತ್ತೆ ಸರ್?
ಆದ್ರೂ ಟ್ರಾಫಿಕ್ ಇದಾಗಲ್ಲ.
ಇಷ್ಟು ಕ್ಲಿಯರ್ ಇಷ್ಟು ಕ್ಲಿಯರ್ ಆಗಿರುವಂತ ರೋಡ್ ಆಯ್ತು.
ಹೈವೇ ಹೈವೇಲೇ ಇರೋದು ಮೇಡಮ್ ಈ ಗಾಡಿ, ಹೈವೇ ಹೈವೇಲೇ ಇರೋದು ಈ ಗಾಡಿ.
ನಿಮ್ದು ಸ್ಪೀಡ್ ಬ್ರೇಕರ್ ಏನ್ ಏನ್ ಮಾಡಿದೀರಾ ನೀವು? ಏನು ಸ್ಪೀಡ್ ಈಗ ಆಯ್ತಪ್ಪ, ಇವರು ಹಂಡ್ರೆಡ್ ಟ್ವೆಂಟಿ ಅಲ್ಲಿ ಹೋಗ್ತಿದ್ದಾರೆ.
ಸ್ಪೀಡ್ ಹಾಕಂಗಲ್ಲ,
ಎಲ್ಲಿದೆ ನಿಮ್ದು?
ಸ್ಪೀಡ್ ಹಾಕಂಗಿಲ್ಲ ಇದು ಹೈವೇ ಇದೆ, ಹಾಕಲ್ಲ ಇದೆ, ಹಾಕಂಗಿಲ್ಲ.
ಅಲ್ಲ, ಎಲ್ಲಿದೆ ನಿಮ್ದು? ಅಲ್ಲ, ಬ್ರೇಕರ್ ಅಲ್ಲ ರೀ, ನೀವು ಸ್ಪೀಡ್ ಚೆಕ್ ಮಾಡುವಂತದ್ದು ಎಲ್ಲಿದೆ?
ಸ್ಪೀಡ್ ಚೆಕ್ ಮಾಡಿಲ್ಲ ನಾನು.
ಕೇಳಿ ಅವ್ರ ಹತ್ರ, ಸಾಹೇಬ್ರ ಹತ್ರ ಕೇಳಿ. ನಾನು ನಾನು ಕೇಳ್ತೀನಿ ಅವ್ರ ಹತ್ರ.
ದೊಡ್ಡ ದೊಡ್ಡ ಬೆಟ್ಟಲ್ಲಿ.
ಹಾ, ಇನ್ನೂರು ರೂಪಾಯಿ ಬಿಸಿ ನೋಡಿ. ಹೌದು,
ಹೇಳ್ತಾರೆ, ಮತ್ತೆ ನಡೀತದೆ ಅಂತ ಆಯಿತು.
ಹ್ಞೂ
ಹೇಳ್ದೆ ನಾನು, ಮೇಡಮ್ ಅವ್ರು ಇದ್ದಾರೆ, ಬೇಡ ಬೇಡ ಅಂತ ಇದ್ರು. ಆಯ್ತು, ಅವರು ಕೊಡುವಂತ ಆಯಿತು. ಕೈಯಲ್ಲಿ ಅದೇ ತನಿ ತನಿ ತನಿಂದು ಅಲ್ಲ,
ನಿಮ್ದು ಆಯಿತಾ?
ಒಂದು ಅದೇ ಚೆಕ್ ಮಾಡಿದ್ರು.
ಹಾಂ, ಹಾಗೆ ಹಾಗೆ
ಸಾಹೇಬ್ರು ಅವ್ರಿಗೆ ಅವ್ರ ಹತ್ರ ಕೇಳ್ತೀನಿ, ಹೈವೇ ಗಸ್ತು
ಅವ್ರು ಸುಮ್ಮನೆ ನಿಲ್ಬೇಡಿ, ಮತ್ತೆ ಎಡವಟ್ಟಾಗ್ತದೆ ಅಂದರು.
ಹಾಂ,
ಹೌದಾ?
ಊರಿನ ಬಾರ
ಅಂದರೆ ಇವರಿಗೆ ಎಡವಟ್ಟಾಗ್ತದೆ.
ದುಡ್ಡು ಒಂದು ಮಾಡ್ಬೇಕು.
ಇನ್ನೂರು ರೂಪಾಯಿ ಯಾವುದಕ್ಕೂ ಫೈನ್ ಇಲ್ಲ.
ಇನ್ನೂರ ಯಾವ್ದಕ್ಕಿದೆ ಇನ್ನೂರು ಇನ್ನೂರು ರೂಪಾಯಿ? ನಿಮ್ ನಿಮ್ಗೆ ಕೇಳಕ್ಕಾಗಲ್ವಾ ಸರ್? ಎಮಿಷನ್ಗೆ ಎಷ್ಟು? ಹಾ ಹಾ ಏನು? ಹಾ ಹಾ ಹೌದು. ಹಾ, ಆಯ್ತು ಆಯ್ತು. ಹಾ, ಓಕೆ. ಹಾ ಹಾ.